ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರಾಜ್ಯದಲ್ಲಿ ಎಂತೆಂಥ ಅಪರೂಪದ ರಾಜಕಾರಣಿಗಳು ಅದಾರ ಒಂದು ಸ್ವಲ್ಪ ಜನರಿಗೆ ತಿಳಿಸ್ಬೇಕಲ್ರಿ. ನಾವು ಬೀದರ್ದಿಂದ ಸಮೀಕ್ಷೆ ಮಾಡ್ತಾ ಈಗ ಹಾವೇರಿಗೆ ಬಂದು ನಿಂತ್ಕೊಂಡಿದ್ವಿ. ಹಾವೇರಿಯಲ್ಲಿಯೂ ಸಹಿತ ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ ನಮಗೆ ಸಿಗ್ತಾರೆ. ನಾವು ದೈನಂದಿನವಾಗಿ ಕಳೆದ ಒಂದು ತಿಂಗಳಿನಿಂದ ಹಾವೇರಿ ಜನ ನಮಗೆ ಫೋನ್ ಮಾಡಿ ನಮ್ಮ ರುದ್ರಪ್ಪ ಲಮಾಣಿಯವ್ರದ್ದು ಒಂದು ಸಂದರ್ಶನ ಮಾಡ್ಕಾಕ ಅಂತ ನಮಗೆ ಬೆನ್ನತ್ತಿದ್ರು. ನಿಮ್ಮ ಭಾಷೆಯಲ್ಲಿ, ಸೊಗಡ ಭಾಷೆಯಲ್ಲಿ ಮಾತಾಡೋ ಕಾಕ, ಈ ರುದ್ರಪ್ಪ ಲಮಾಣಿಯವರ ವೈಶಿಷ್ಟ್ಯ ಸರಳತೆ, ಯಾರು ಬಂದ್ರೂ ಸಹಿತ ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ, ಜಾತಿ ಧರ್ಮ ಪಕ್ಷ ಭೇದ ಇವರಲ್ಲಿ ಇಲ್ಲ. ಅಂಥ ಸರಳ ಸಜ್ಜನಿಕೆ ರಾಜಕಾರಣಿ ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭಾ ಉಪಾಧ್ಯಕ್ಷ ಸ್ಥಾನ ಅಲಂಕಾರ ಮಾಡಿದಾರಂದ್ರೆ ಹೆಮ್ಮೆಯ ವಿಷಯ ಅಲ್ರಿ. ಪ್ರಥಮ ಪ್ರಜೆ, ದ್ವಿತೀಯ ಪ್ರಜೆ, ಇವು ಸಂವಿಧಾನಿಕ ಒಂದು ಶಾಸಕಾಂಗ ಪಕ್ಷದಲ್ಲಿ ಒಂದು ದೊಡ್ಡ ಉನ್ನತ ಸ್ಥಾನ. ಇಂಥ ಸರಳ ಸಜ್ಜನಿಕೆಯ ರಾಜಕಾರಣಿ ಹಾವೇರಿ ಜಿಲ್ಲೆಯಲ್ಲಿದ್ದಾರೆ. ಇವರಿಗೆ ದೇವರು ಒಂದು ಒಳ್ಳೆಯ ಆಯುಷ್ಯ ಕೊಡಲಿ, ಸಂಪತ್ತಂತೂ ಬೇಡ, ಒಳ್ಳೆಯ ಆಯುಷ್ಯ ಕೊಡಲಿ, ಒಳ್ಳೆಯ ಆರೋಗ್ಯ ಕೊಡಲಿ. ಈಗ ನಮ್ಮ ಜೊತೆ ನೇರವಾಗಿ ಮಾತಾಡ್ಲಿಕ್ಕೆ ಬಂದಿದ್ದಾರೆ ಅವರು. ಈಗ ರುದ್ರಪ್ಪ ಲಮಾಣಿಯವರೇ, ಮೊದಲು ನಿಮ್ಮ ನಮಸ್ಕಾರ ಮಾಡ್ತೀನಿ, ನಾನು ಸ್ವಾಗತ ಮಾಡ್ತೀನಿ ಸರ್. ನಿಮ್ಮ ಬಗ್ಗೆ ಬಹಳ ಅಭಿಮಾನ ಸರ್. ನಿಮ್ಮ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕೆಲಸದಲ್ಲಿಯೂ ಸಹಿತ ಭಾಳ ತಲ್ಲೀನರಾಗಿದ್ದೀರಿ. ಅನೇಕ ಜನರ ಜೊತೆ ಯಾರೋ ಅಹವಾಲು ತೆಗೆದುಕೊಂಡು ಬಂದರೆ ತಕ್ಷಣ ಇತ್ಯರ್ಥ ಮಾಡ್ತೀರಾ, ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡ್ತೀರಾ. ಎಷ್ಟೊಂದು ಪ್ರೀತಿ ಸರ್, ಅದೇನು ಮ್ಯಾಜಿಕ್ ಮಾಡಿದ್ದೀರಾ ಸರ್ ಜನರ ಮುಂದೆ?
ಯಾವತ್ತೂ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ನಮ್ಮ ನಾಯಕರು. ಅವರಿಂದ ಆಯ್ಕೆಯಾಗಿ ಬಂದವರು ಅವರಿಗನುಗುಣವಾಗಿ ಅವರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದೇ ನಿಜವಾದ ಪ್ರಜಾಪ್ರಭುತ್ವ. ಹಾಗಾಗಿ ಇವತ್ತು ಹಾವೇರಿಯ ಜನ ಆಗ್ಬೋದು, ಬ್ಯಾಡಗಿ ಜನ ಆಗಿರ್ಬೋದು, ರಾಣೆಬೆನ್ನೂರಿನ ಜನ ಆಗಿರ್ಬೋದು, ನಾನು ಮೂರು ಕ್ಷೇತ್ರಗಳಲ್ಲಿ, ನಾಲ್ಕು ಕ್ಷೇತ್ರಗಳಲ್ಲಿ ಸರ್ವೀಸನ್ನು ಕೊಟ್ಟಿದ್ದೇನೆ. ಹಾಗಾಗಿ ಈ ಜಿಲ್ಲೆಯ ಜನ ನನ್ನ ಮೇಲಿಟ್ಟ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ. ಈ ಒಂದು ರಾಣೆಬೆನ್ನೂರು ತಾಲೂಕಿನಿಂದ ಬ್ಯಾಡಗಿಗೆ ಬಂದು ಶಾಸಕನಾಗಿ, ಹಾವೇರಿಗೆ ಬಂದು ಶಾಸಕನಾಗಿ, ಮಂತ್ರಿಯಾಗಿ, ಹಾವೇರಿಯಲ್ಲಿ ಎರಡನೇ ಬಾರಿ ಆಯ್ಕೆಯಾಗಿ ಡೆಪ್ಟಿ ಸ್ಪೀಕರಾಗಿ ಕೆಲಸ ಮಾಡ್ತಾಯಿದ್ದೇನೆ. ಇದೆಲ್ಲವೂ ಕೂಡ ಜನರ ನಂಬಿಕೆಗೆ, ಪ್ರೀತಿಗೆ ಒಂದು ಪಾತ್ರರಾಗಿದ್ದೇವೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಆದ್ದರಿಂದ ನಾನು ಯಾವತ್ತೂ ಜನರ ಮಧ್ಯದಲ್ಲಿರಬೇಕು, ಜನರ ಜೊತೆಗಿರಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಸ್ಪಂದಿಸಿ ಅವರಿಗೆ ಅವರ ಬೇಕು ಬೇಡಿಕೆಗಳಲ್ಲಿ ಭಾಗವಹಿಸಬೇಕು ಅನ್ನೋದೇ ನನ್ನ ಇಚ್ಛೆ. ಹಾಗಾಗಿ ಸಾರ್ವಜನಿಕರ ಜೊತೆಗೆ ಹೆಚ್ಚಿರಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ರುದ್ರಪ್ಪ ಲಮಾಣಿಯವರಿಗೆ ಮತ್ತೊಂದು ಹೆಸರು ಸರಳತೆ ಅಂತಾರೆ. ಯಾವಾಗಲೂ ನಿಮಗೆ ಸಿಟ್ಟು ಇಲ್ಲ, ಕೋಪನೂ ಇಲ್ಲ, ಯಾರೋ ಬಂದರೂ ಸಹಿತ ನಗನಗ್ತಾ ಬನ್ನಿ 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 ಅಂತ. ಒಂದು ಉಪ ಸಭಾಧ್ಯಕ್ಷ ಸ್ಥಾನ ಒಂದು ಪ್ರೋಟೋಕಾಲ್ ಇದೆ, ಶಿಷ್ಟಾಚಾರ ಇದೆ, ಆದರೂ ಸಹಿತ ನೀವು ಜನರ ಜೊತೆ ಬೆರ್ತಿರ್ತೀರ. ಇದೇನು ವಿಶೇಷತೆ ಸರ್?
ಹಾಗಿದ್ದೀವಿ ಅಂತಲೇ ಜನ ನಮ್ಮನ್ನು ಇಲ್ಲಿ ಕಳಿಸಿರೋದು. ಜೊತೆಗೆ ನಾನು ಯಾವುದೇ ಈ ಸ್ಥಾನವನ್ನು ಕೇಳಿರಲಿಲ್ಲ. ನಮ್ಮ ಪಕ್ಷದ ವರಿಷ್ಠರು ಆದಂಥ ರಾಹುಲ್ ಗಾಂಧಿಯವರು, ಖರ್ಗೆ ಅವರು, ನಮ್ಮ ಉಸ್ತುವಾರಿ ಆದಂಥ ಉಸ್ತುವಾರಿಯವರು ಎಲ್ಲರೂ ಸೇರಿಕೊಂಡು, ನಮ್ಮ ಡೆಪ್ಟಿ ಸಿ ಎಮ್ ಅವರು ಮತ್ತು ಸಿ ಎಮ್ ಅವರು ಎಲ್ಲರೂ ಸೇರಿ ನನಗೆ ಈ ಸ್ಥಾನಕ್ಕೆ ನನಗೆ ಕಳಿಸಿದ್ದಾರೆ. ಅದರಿಂದ ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ಪಾತ್ರನಾಗಿದ್ದೇನೆ. ಅವರ ಒಂದು ಪ್ರೀತಿಯಿಂದ ಕರೆದು ಈ ಸ್ಥಾನ ಕೊಟ್ಟಿದ್ದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಯಾವ ರೀತಿ ಕೆಲಸ ಮಾಡಬೇಕು ಈ ಸಂವಿಧಾನಿಕ ಹುದ್ದೆಯಲ್ಲಿ ಅಂಥದ್ದು ನನಗೆ ಗುರ್ತಿದೆ. ಆ ದಿಶೆಯಲ್ಲಿ ಪ್ರಾಮಾಣಿಕವಾಗಿ ಜನರಿಗೆ, ಜನರ ಆಶೋತ್ತರಗಳಿಗೆ ಈ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಮನೆ ಮನೆಗೂ ಮುಟ್ಟಿಸ್ಬೇಕು. ಜೊತೆಗೆ ಬರಗಾಲದ ನಾಡಿನಲ್ಲಿ ಮಳೆಯ ನೀರು ಸಾಲದು, ಆಗಾಗ ಅದು ಚಿನ್ನಾಟ ಆಡ್ತದೆ ಅಂತ ಹೇಳಿ ಈಗಾಗಲೇ ನಾವು ಅಪ್ಪರ್ ತುಂಗ ಯೋಜನೆಯನ್ನು ಜಾರಿಗೊಳಿಸಿ ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಬ್ಯಾಡಗಿ ಶಾಸಕನಾಗಿದ್ದಾಗ ಅಲ್ಲಿ ಒಂದು ಗುಡ್ಡದ ಮಾಲ ಮಲ್ಲಾಪುರ ಏತ ನೀರಾವರಿ ಯೋಜನೆಯನ್ನು ತಂದು ಮೂವತ್ತೆಂಟು ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಹಾಗೂ ಸವಣೂರು ತಾಲೂಕಿನ ಮೂವತ್ತಾರು ಹಳ್ಳಿಗಳು ನಮಗೆ ಬರ್ತಾವೆ, ಆ ನಲವತ್ತೆಂಟು ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಹದಿನಾಲ್ಕು ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸ ಈಗಾಗಲೇ ಪ್ರಾರಂಭವಾಗಿದೆ, ಟೆಂಡರ್ ಆಗಿ ಎಲ್ಲ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅಂತರ್ಜಲವನ್ನು ಹೆಚ್ಚಳ ಮಾಡಿ ಜನರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲದ ಹಾಗೆ ಅವರ ಬೇಸಾಯಕ್ಕೆ ಅನುಗುಣವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಮಳೆರಾಯನನ್ನು ನೋಡದೆ ಕೆರೆಯ ನೀರನ್ನು ಮತ್ತು ಅಂತರ್ಜಲವನ್ನು ನೋಡಿ ತಮ್ಮನ್ನು ತಾವೇ ಸಮೃದ್ಧಿಯಾಗಿ ರೈತ ಬೆಳಿಬೇಕು ಅನ್ನೋ ದೂರದೃಷ್ಟಿ ಇಟ್ಟುಕೊಂಡು ಈ ಕೆಲಸವನ್ನು ಮಾಡ್ತಾಯಿದ್ದೆ.
ಸರ್, ಒಂದು ಕೊನೆ ಪ್ರಶ್ನೆ. ಹಾವೇರಿ ಜಿಲ್ಲೆಯಲ್ಲಿ ಇಷ್ಟೊಂದು ದೊಡ್ಡ ಉನ್ನತ ಸ್ಥಾನ ತೊಗೊಂಡಿದ್ದೀರಿ, ಜನ ತುಂಬ ನಿರೀಕ್ಷೆ ಪಟ್ಟಿದ್ದಾರೆ, ಎಷ್ಟೋ ಜನ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಅಲ್ಲಿ ಏನಾದರೂ ಬೃಹತ್ ಕಾರ್ಖಾನೆಗಳನ್ನು ಹಾಕಿ ಅನಿವಾಸಿ ಭಾರತೀಯರ ಜೊತೆ ಏನಾದರೂ ಸಂಪರ್ಕ ಮಾಡಿ ದೊಡ್ಡ ದೊಡ್ಡ ಕಾರ್ಖಾನೆ ಮಾಡಿ ಒಂದು ಸಾವಿರಾರು ಜನರಿಗೆ ವಲಸೆ ಹೋಗಲಾರ್ದಂಗೆ ದೊಡ್ಡ ದೊಡ್ಡ ಟೆಕ್ನಾಲಜಿಗಳನ್ನು ಮಾಡಿ I T B T ಮಾಡಿ, ನಿಮ್ಮದೇ ಆದಂಥ ಸರ್ಕಾರ ಇದೆ, ನೀವು ಉನ್ನತ ಸ್ಥಾನದಲ್ಲಿದ್ದೀರಾ, ಮುಖ್ಯಮಂತ್ರಿ ನಿಮ್ಮ ಮಾತು ಕೇಳ್ತಾರೆ, ಇದು ಇವು ಏನಾದರೂ ಒಂದು ಸಮಾಲೋಚನೆ ಮಾಡಿಕೊಂಡು ಹಾವೇರಿ ಹಿಂದುಳಿದ ಪ್ರದೇಶ, ಉತ್ತರ ಕರ್ನಾಟಕದ ಕೊನೆಯ ಭಾಗ, ಅಲ್ಲಿಂದನೇ ಉತ್ತರ ಕರ್ನಾಟಕ ಪ್ರಾರಂಭ ಆಗೋದು, ಅಲ್ಲಿ ಸುವರ್ಣಸೌಧ ಸಮೀಪವಾಗುತ್ತೆ. ಅಲ್ಲಿ ಅಂಥದ್ದು ಏನಾದರೂ ಸರ್ಕಾರಿ ಜಮೀನಿನಲ್ಲಿ ಅನಿವಾಸಿ ಭಾರತೀಯರನ್ನು ಕರೆಸಿ ಬಂಡವಾಳಗಳನ್ನು ಹೂಡಿ ನೂರಾರು ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ಕಾರ್ಯ ಮಾಡ್ಬೋದಲ್ಲ ಸರ್?
ತಾವು ಭಾಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ. ಈಗಾಗಲೇ ನಾಲ್ಕುನೂರ ಏಳು ಎಕರೆ ಜಮೀನನ್ನು ಕೆ I D B ಅವರು ವಶಪಡಿಸಿಕೊಂಡು ಕೆಲಸವನ್ನು ಟೆಂಡ್ರ್ ಕೂಡ ಆಗಿ ಪ್ರಾರಂಭ ಆಗಿದೆ, ಆಗಬೇಕಾಗಿತ್ತು. ಕೆಲವು ಕಾರಣಾಂತರದಿಂದ ಆ ಭೂಮಿಯ ಮೇಲೆ ಇರ್ತಕ್ಕಂಥ ಗಿಡ ಮರಗಳ ಒಂದು ಬೆಲೆಯನ್ನು ಕಟ್ಟಿ ತಾವು ಆ ಬೆಲೆಗನುಗುಣವಾಗಿ ರೈತರಿಗೆ ಸ್ಪಂದಿಸಬೇಕು ಅಂತ ನನ್ನ ಹತ್ರ ಕೇಳಿದರು. ಅದಕ್ಕೆ ನಾನು ಸ್ಪಂದಿಸಿ ಈಗಾಗಲೇ ಕೆ I D ಬಿಯಿಂದ ಹಣ ಮಂಜೂರು ಮಾಡುವಲ್ಲಿ ಸಕ್ಸಸ್ ಆಗಿದ್ದೇವೆ. ಭಾಳ ಅಂತ ಹೇಳಿದರೆ ಒಂದು ತಿಂಗಳ, ಒಂದೂವರೆ ತಿಂಗಳ ಒಳಗಡೆ ನಾಲ್ಕುನೂರ ಏಳು ಎಕರೆ ಜಮೀನನ್ನು ಈಗಾಗಲೇ ವಶಪಡಿಸಿಕೊಂಡು ಜನರಿಗೆ, ರೈತರಿಗೆ ಹಣ ಕೂಡ ಬಿಡುಗಡೆ ಆಗಿದೆ. ಇನ್ನು ಮರಗಿಡಗಳ ಪ್ರಶ್ನೆ ಬಂದಾಗ ಅದಕ್ಕೂ ಕೂಡ ಮಾರುಕಟ್ಟೆ ಬೆಲೆಗೆ ರೈತರಿಗೆ ನೇರವಾಗಿ ಸಿಗಬೇಕು ಅನ್ನೋ ಕಾರಣದಿಂದ ಇವತ್ತು ಅದು ನಡೀತಾ ಇದೆ. ಸ್ವಲ್ಪ ದಿವಸಗಳಲ್ಲಿ ಒಳ್ಳೊಳ್ಳೆಯ ಇಂಡಸ್ಟ್ರಿಗಳನ್ನು ತಂದು ಬೇರೆ ಬೇರೆ ಕಡೆಯಿಂದ ಕರ್ಕೊಂಡು ಬಂದು ಮಾಡ್ತಕ್ಕಂಥದ್ದು ಒಂದು ಭಾಗ. ನಾನು ಶಾಸಕನಾದಾಗ, ಜವಳಿ ಮಂತ್ರಿ ಆದಾಗ ಕೆಲವರಿಗೆ ಇಂಡಸ್ಟ್ರಿನೂ ಕೂಡ ಗಾರ್ಮೆಂಟ್ ಕೂಡ ಮಾಡಿಕೊಟ್ಟಿದ್ದೆವು, ಪವರ್ ಲೂಮ್ ಮಾಡಿಕೊಟ್ಟಿದ್ದೆವು. ಹಾಗೆಯೇ ಈಗ ಹದಿನೆಂಟು ಎಕರೆ ಜಾಗವನ್ನು ತೆಗೆದುಕೊಂಡು ನಮ್ಮ ಮಧ್ಯಭಾಗವಾದಂಥ ರಾಣೆಬೆನ್ನೂರು ಮತ್ತು ಹಾವೇರಿಯ ಮಧ್ಯಭಾಗದಲ್ಲಿ ಈಗಾಗಲೇ ಹದಿನೆಂಟು ಎಕರೆ ಜಮೀನು ಗಾರ್ಮೆಂಟ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಇಂಡಸ್ಟ್ರಿ ತರಬೇಕು, ಆ ಭಾಗದ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಈಗಾಗಲೇ ಜಾಗ ಗುರುತಿಸಿದ್ದೇವೆ. ಇನ್ನು ಸ್ವಲ್ಪ ದಿವಸಗಳಲ್ಲಿ ಅದಕ್ಕೆ ಪೂರಕವಾದಂಥ ಜವಳಿ ನಿಗಮ ಉದ್ಯೋಗಕ್ಕೆ ಪೂರಕವಾದಂಥ ಕೆಲಸಗಳನ್ನು ಮಾಡಲಿಕ್ಕೆ ಈಗ ತಯಾರಾಗಿದೆ. ಹಾಗೆಯೇ ಇವತ್ತು ಇನ್ನೂ ನಾವು ಜಿ ಟಿ ಡಿ ಸಿ ಅಂತ ಅದನ್ನು ತಗೊಂಡು ಬಂದಿದ್ದೆ. ಆವಾಗ ನಾನಿದ್ದಾಗ ಅದು ಸ್ಯಾಂಕ್ಷನ್ ಆಗಿತ್ತು. ಈಗ ಅದ್ರ ಬಿಲ್ಡಿಂಗ್ ಕೂಡ ಆಗಿದೆ. ಎಲ್ಲ ಜನರಿಗೆ ಅದರಲ್ಲಿ ಟ್ರೈನಿಂಗ್ ತಗೊಂಡು ಹೋದರೆ ವಿದೇಶಗಳಿಗೂ ಕೂಡ ಹೋಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಇನ್ನು ಸ್ವಲ್ಪ ತಿಂಗಳುಗಳಲ್ಲಿ ಸಿಗ್ತದೆ. ಅದಕ್ಕಾಗಿ ಈಗಾಗಲೇ ನಾವು ಡಬಲ್ ರೋಡು ಮತ್ತೊಂದು ಎಲ್ಲವನ್ನು ಮಾಡಿ ಸರ್ಕಾರ ಕೂಡ ಮಂಜೂರಾತಿ ನೀಡಿದೆ. ಹಾಗಾಗಿ ಅಲ್ಲಿ I T I ಕಾಲೇಜುಗಳಿಗೂ ಕೂಡ ಟಾಟಾದವರಿಂದ ನಾವು ಭಾಳಷ್ಟು ಹಣವನ್ನು ಪಡೆದು ಉತ್ತಮವಾದ ಕ್ವಾಲಿಟಿ ಎಜುಕೇಷನನ್ನು ಕೊಡ್ತಕ್ಕಂಥದ್ದು ಕೂಡ ಮಾಡ್ತಾಯಿದ್ದೇವೆ. ಒಟ್ಟಾರೆಯಾಗಿ ಹಾವೇರಿ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಈಗ ರಾಣ ಹಾವೇರಿ ಬ್ಯಾಡಗಿ ಮೆಣಸಿನಕಾಯಿಗೆ ಭಾಳ ಪ್ರಸಿದ್ಧವಾದಂಥದ್ದು, ಅದಕ್ಕೆ ಪೂರಕವಾದಂಥ ಇಂಡಸ್ಟ್ರಿಗಳು ಈಗಾಗಲೇ ಬಂದಿವೆ. ಮತ್ತು ಅಲ್ಲಿ ಬರಲಿಕ್ಕೆ ಏನೇನು ಸಾಧ್ಯತೆ ಇದೆ ಅದನ್ನು ಕೂಡ ಮಾಡೋದು. ಹಿಂದಿನ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿಯವರು ಈಗಾಗಲೇ ಟೆಕ್ಸ್ಟೈಲ್ ಪಾರ್ಕನ್ನು ಶಿಗ್ಗಾಂವ್ ತಾಲೂಕಿನಲ್ಲಿ ಪ್ರಾರಂಭಿಸಿದ್ದಾರೆ. ಅಲ್ಲಿಯೂ ಕೂಡ ಜನರಿಗೆ ಉದ್ಯೋಗ ಅವಕಾಶಗಳು ಸಿಗ್ತದೆ. ಒಟ್ಟಾರೆಯಾಗಿ ಹಾವೇರಿ ಜಿಲ್ಲೆ ಹಿಂದುಳಿದ ಜಿಲ್ಲೆ ಆಗಿರೋದ್ರಿಂದ ಅಲ್ಲಿ ನೀರಾವರಿ ಬೇಕು, ಕುಡಿಯುವ ನೀರಿನ ವ್ಯವಸ್ಥೆ, ಮತ್ತು ಇವತ್ತು ಮೂರು ಯೋಜನೆಗಳಿಂದ ಇವತ್ತು ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು, ನೀರಾವರಿ ಮಾಡ್ತಕ್ಕಂಥ ಯೋಜನೆ ಜಾರಿಯಲ್ಲಿದೆ. ನನಗೆ ಹನಿ ನೀರಾವರಿ ಯೋಜನೆಯನ್ನು ನಾವು ತೆಗೆದುಕೊಂಡಿದ್ವಿ. ಆ ಹನಿ ನೀರಾವರಿ ಯೋಜನೆಯ ಬದಲಾಗಿ ಮಧ್ಯಪ್ರದೇಶದ ಮಾದರಿಯಲ್ಲಿ ಈಗ ನೀರಾವರಿಯ ಪೈಪುಗಳನ್ನು ಹಾಕಿ ಮಾಡ್ತಕ್ಕಂಥದ್ದು ಕೂಡ ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಒಟ್ಟಾರೆಯಾಗಿ ರೈತರು ರೇಷ್ಮೆ ಬೆಳೆ ಬೆಳೀಲಿಕ್ಕೆ, ಹಣ್ಣುಗಳನ್ನು ಬೆಳೀಲಿಕ್ಕೆ, ತರಕಾರಿ ಬೆಳೀಲಿಕ್ಕೆ, ಹೂವಿನ ಬೆಳೆಯನ್ನು ಬೆಳೀಲಿಕ್ಕೆ ಒಟ್ಟಾರೆಯಾಗಿ ಅವರಿಗೆ ಅವಕಾಶಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಇಷ್ಟೆಲ್ಲವನ್ನು ಮಾಡುವ ಹಂತದಲ್ಲಿದ್ದೇವೆ. ನನ್ನ ಐದು ವರ್ಷದ ಅವಧಿಯಲ್ಲಿ ನಾನೀಗೇನು ಹೇಳಿದ್ದೇನೆ ಇವೆಲ್ಲ ಕೆಲಸಗಳನ್ನು ಮಾಡೇ ತೀರ್ತೀವಿ ಎನ್ನುವ ಭರವಸೆ ನನಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಳಿದಂಥ ಸಚಿವರು ಕೂಡ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಾವು ಕೇಳಿದಂಥ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅನ್ನುವ ಭರವಸೆ ನನಗಿದೆ. ಆದ್ದರಿಂದ ಹಾವೇರಿ ಜಿಲ್ಲೆ ಅತ್ಯಂತ ಉತ್ತಮವಾದ ಜಿಲ್ಲೆ ಆಗುವುದರಲ್ಲಿ ಸಂಶಯ ಇಲ್ಲ. ಈಗಾಗಲೇ ಮೆಡಿಕಲ್ ಕಾಲೇಜು ಕೂಡ ಸ್ವಲ್ಪ ದಿವಸಗಳಲ್ಲಿ ಪ್ರಾರಂಭವಾಗ್ತಾ ಇದೆ. ಒಟ್ಟಾರೆಯಾಗಿ ಹಾವೇರಿ ಉತ್ತಮವಾದ ಜಿಲ್ಲೆ ಆಗ್ತದೆ, ಉತ್ತಮ ಸೌಲಭ್ಯಗಳನ್ನು ಕೊಡ್ತದೆ ಈ ರಾಷ್ಟ್ರಕ್ಕೆ, ದೇಶಕ್ಕೆ ಅಂತ ಭಾವನೆ ನನಗಿದೆ.
ನೋಡಿ, ಹಾವೇರಿ ಜಿಲ್ಲೆಯವರು ಪುಣ್ಯವಂತ ಜನರಿ. ನೀವು ಎಂಥ ಪ್ರೀತಿ ಗಳಿಸಿದಂಥ ಒಬ್ಬ ನಾಯಕನ ತಯಾರು ಮಾಡಿದಿರಿ. ಸರಳತೆಗೆ ಹೆಸರಾದ ಈಗ ಹಾವೇರಿ ಜಿಲ್ಲೆ ಅಭಿವೃದ್ಧಿಯಾಗುವುದು, ಕರ್ನಾಟಕ ಒಂದು ಹಾವೇರಿ ಜಿಲ್ಲೆ ನೋಡು ಹಂಗೆ ಮಾಡೋಕೆ ಹೊಂಟಾರ ರುದ್ರಪ್ಪ ಲಮಾಣಿಯವರು. ಅವರು ಸರಳತೆಗೆ ಹೆಸರಾದವರು. ಅವರ ಆಪ್ತ ಕಾರ್ಯದರ್ಶಿಗಳು ಸಹಿತ ನೋಡ್ರಿ ಎಷ್ಟು ಸೌಜನ್ಯದಿಂದ ಮಾತಾಡಿ ಭೇಟಿ ಮಾಡಿಸ್ತಾರೆ. ಅವ್ರ ಗನ್ಮ್ಯಾನ್ಗಳು ಸಹಿತ ಎಲ್ಲರನ್ನ ಸೌಜನ್ಯದಿಂದ ಮಾತಾಡಿಸ್ತಾರೆ. ಯಾವಾಗ ಆಪ್ತ ಕಾರ್ಯದರ್ಶಿ ಮತ್ತು ಗನ್ಮ್ಯಾನ್ಗಳು ಯಾವಾಗ ಜನರ ಅಹವಾಲುಗಳನ್ನು ತೆಗೆದುಕೊಂಡು ಅಲ್ಲಿ ಉಪಸಭಾಧ್ಯಕ್ಷರ ಹತ್ರ ಭೇಟಿ ಮಾಡಿಸ್ತಾರ, ಅವನೇ ನಿಜವಾದ ನಾಯಕ. ಇಂಥ ನಾಯಕನ ನೇರ ಇವತ್ತು ಸಂದರ್ಶನ ನಮಗೂ ತುಂಬ ಖುಷಿಯಾಯಿತು. ಇಂಥ ನಾಯಕ ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೆಯಲಿ, ದೇವರು ಅವರಿಗೆ ಉನ್ನತ ಸ್ಥಾನ ಲಭಿಸುವಂಥ ಹಾವೇರಿ ಜಿಲ್ಲೆಯ ಮಹಾಜನತೆಯ ಆಶೀರ್ವಾದ ಸದಾಕಾಲ ಇರಲಿ ಅನ್ನೋದೇ ಇವತ್ತಿನ ವಿಶೇಷ ಕಿರು ಸಂದರ್ಶನ. ನಾನು ನಮಸ್ಕಾರದೊಂದಿಗೆ ಕಿರು ಸಂದರ್ಶನ ಮುಗಿಸ್ತೀನಿ. ನಮಸ್ಕಾರ ರುದ್ರಪ್ಪ ಲಮಾಣಿ ಅವರು ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. Thank you.
ಅರುಣೇನು ಬರಲಾಯ್ತು.
Okay sir. Sir, ಇವರು ಉಳುಮೆ ಉಳುಮೆ ಮಾಡ್ತಾ ಇದ್ದಾರೆ ಸರ್. ಉಳುಮೆ ಉಳುಮೆ ಜಮೀನು, ಮೊಗಲ್ಸು ಜಮೀನು ಉಳುಮೆ ಮಾಡ್ತಾ ಇದ್ದಾರೆ ಇವರು.
ಜಮೀನು ಉಳುಮೆ ಮಾಡ್ತಾ ಇದ್ದೀವಿ.
ಲಂಬಾಣಿ ಸಮುದಾಯದವರು ಒಂದು ಐವತ್ತು ಅರವತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ ಮಲ್ಯನಾಯಕರು ಸೇರಿ.
ಹೌದು.
ಅದು ಏನಾಗಿದೆ ಈಗ ಅಂದರೆ, ಕಳೆದ ಎರಡು ವರ್ಷದ ಹಿಂದೆ ಒಬ್ಬ ನಿವೃತ್ತ ಮಿಲಿಟ್ರಿ ಆಫೀಸರ್ಗೆ ಅದರೊಳಗೆ ಐದು ಎಕರೆ ಮಾಡಿಕೊಟ್ಟಿದ್ದಾರೆ. ಮಾಡಲಿಕ್ಕೆ ಪ್ರಾವಿಷನ್ ಇಲ್ಲ ಸರ್. ಯಾಕೆ ಅಂದರೆ ಉಳುಮೆ ಇಲ್ಲ ಅಂದರೆ ಮಾಡಬಹುದು ಅವರಿಗೆ. ಇವರು ಅಲ್ಲೇ ಅರವತ್ತೆಪ್ಪತ್ತು ವರ್ಷದಿಂದ ಮಾಡ್ತಿರೋದ್ರಿಂದ ಮಾಡೋಕ್ಕೆ ಅವಕಾಶ ಇಲ್ಲ. ಎ ಡಿ ಸಿ ಅವರು ಕೂಡ ಹೇಳಿದ್ದಾರೆ, ಇವರು ಮಾಡ್ಲಿಕ್ಕೆ ಬರೋ.